Sir, if you could brief in English, just brief.
Sir, Palace ಒಂದು ಸ್ವಲ್ಪ Sir, CM sir, palace TDR ಮತ್ತೆ ಅವರು ಪ್ರೆಸ್ ಮೀಟ್ ಎಲ್ಲ ಮಾಡಿ
English, just brief.
ಮತ್ತು ನಮಗೆ ಸ್ಟೇ ಆರ್ಡರ್ ಇದೆ, ಸ್ಟೇ ಆರ್ಡರ್ ಇದೆ, ಆದರೂ ಅದು ಸರ್ಕಾರ ಮುಂದುವರೆದಿದೆ ಬೆಂಗಳೂರಲ್ಲಿ.
ರಾಣಿಯವರು ಮಾಡಿದ್ರು. ಸರ್ಕಾರ ದ್ವೇಷ ಸಾಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಪ್ರಮೋದ ದೇವಿ ಒಡೆಯರ್ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ, ಅವರು ಸರ್ಕಾರ ದ್ವೇಷ ಸಾಧಿಸ್ತದೆ, ನಮಗೆ ಸ್ಟೇ ಆರ್ಡರ್ ಕೊಟ್ಟಿದ್ದಾರೆ, ಆದರೂ ಸಹ ಸರ್ಕಾರ ಮುಂದುವರೆದಿದೆ.
ಪ್ರಮೋದಾದೇವಿ ದ್ವೇಷ.
ಇದು ದ್ವೇಷ ಸಾಧಿಸೋ ಪ್ರಶ್ನೆನೇ ಇಲ್ಲ. ಯಾರ ಮೇಲೂ ದ್ವೇಷ ಸಾಧಿಸಕ್ಕೆ ಹೋಗಲ್ಲ. ಈಗ ಕಾನೂನು ಮಾಡಿರ್ತಕ್ಕಂಥದ್ದು, ಈಗ ಎಕ್ಸಾರ್ಬಿಟೆಂಟ್ TDR ಕೊಡಬೇಕು ಅಂತ ಇದೆಯಲ್ಲ, ಅದನ್ನು ಕೊಟ್ಟರೆ ಏನಾಗ್ತದೆ, ಮುಂದಿನ ಅಭಿವೃದ್ಧಿಗೆ ತೊಂದರೆ ಆಗ್ತದೆ. ರಾಜ್ಯದ ಹಿತದೃಷ್ಟಿಯಿಂದ ನಾವು ಮಾಡಿರ್ತಕ್ಕಂಥದ್ದು ಇದು, ಯಾರ ಮೇಲೂ ದ್ವೇಷದಿಂದ ಮಾಡಿರ್ತಕ್ಕಂಥ ಕಾನೂನಲ್ಲ.
ಇಲ್ಲ, ಮುಂದೆ ರೇಟು, ಮುಂದಿನ ರೇಟ್ಗೆ.
ಈ TDR proposal supreme court ಮುಂದೆ ಯಾರು ಸರ್ಕಾರ
ಸುಪ್ರೀಂ ಕೋರ್ಟ್ ಏನಾರ ಮಾಡಲಿ.
ಅಲ್ಲ, ನೀವು ಸರ್ಕಾರದಿಂದಲೇ ಆ ಪ್ರಪೋಸಲ್ ಹೋಗಿತ್ತಲ್ಲ ಸರ್ TDR.
ಈಗ 15 ಎಕರೆ 37 ಗುಂಟೆಗೆ 2100 3014 ಕೋಟಿ ಅಂತಂದ್ರೆ ಎಷ್ಟಾಯ್ತು ಒಂದು ಎಕರೆಗೆ?
3004 200 ಕೋಟಿ ಅಂತ ಹೇಳಿದ್ರು.
200 ಚಿಲ್ಲರೆ ಕೋಟಿ ಆಯಿತು. ಒಂದು ಎಕರೆಗೆ 200 ಚಿಲ್ಲರೆ ಕೋಟಿ ಬೆಂಗಳೂರಿನಲ್ಲಿ ಎಲ್ಲಾರು ಇದೆಯಾ? ಮತ್ತೆ ಇದು ಕೊಟ್ಟರೆ ಏನಾಗುತ್ತೆ? ಸರ್ಕಾರಕ್ಕೆ ಪರಿಣಾಮ ಏನಾಗುತ್ತೆ? ಒಂದು, ಜನರ ಮೇಲೆ ಏನು ಪರಿಣಾಮ ಬೀರ್ತದೆ? ಎರಡನೇದು, ಅಭಿವೃದ್ಧಿ ಮೇಲೆ ಏನು ಪರಿಣಾಮ ಬೀರ್ತದೆ? ಸೊ ಅದಕ್ಕೋಸ್ಕರ ಮಾಡ್ತಾ ಇದೀವಿ ಹೊರತು ದ್ವೇಷದಿಂದ ಅಲ್ಲ.
ಅಲ್ಲ ಸರ್, ಈ TDR ಮೊತ್ತದ್ದು ಸರ್ಕಾರವೇ ಆ ಅರಮನೆ ಕುಟುಂಬದವರ ಜೊತೆಗೆ ಒಪ್ಪಂದ ಮಾಡಿಕೊಟ್ಟು ಸುಪ್ರೀಂ ಕೋರ್ಟ್ಗೆ
ಯಾರ ಮೇಲೂ ದ್ವೇಷ ಇಲ್ಲ ನಮ್ಗೆ. ಅಲ್ಲ,
BBMP ಪ್ರಪೋಸಲ್ ಕೊಟ್ಟರು ಅಂತ ಹೇಳಿ.
ಕೊಟ್ಟಿದ್ದು ಅಂತ ಇದೆ ಸರ್. ಅದಕ್ಕೆ ಹೌದಾ?
ಹಾಗಂತಾರೆ TDR ಕೊಡಬಾರದು ಅಂತಲ್ಲ, TDR ಕೊಡ್ತೀವಿ ಅಂತ ಹೇಳೋದು ನಿಜ. ಬಟ್ ಈ ಪ್ರಮಾಣದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಾ?
ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಆರ್ಡರ್ ಮಾಡಿದೆ. ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತ.
ಅದಕ್ಕೆ ನಾವು ನೋಡಪ್ಪ, we are not in a position to pay the TDR to this extent. ಗೊತ್ತಾಯ್ತಾ? ಈಗ ನಾವು ಮಾಡ್ತಾ ಇರೋದೇನೋರು ರಸ್ತೆಗಲ್ವಾ ತಗೊಂಡಿರೋದು, ರಸ್ತೆ ಅಗಲೀಕರಣ ಮಾಡೋಕ್ಕೆ. ಯಾರಿಗೋಸ್ಕರ ಮಾಡ್ತಾ ಇರೋದು ರಸ್ತೆನ ಅಗಲೀಕರಣ? ಜನರಿಗೋಸ್ಕರ ಅಲ್ವಾ? ಮತ್ತೆ ಅದು ಸರ್ಕಾರದ ಮೇಲೆ ಭಾರ ಒಂದು ಯದ್ವಾ ತದ್ವಾ ಹಾಕಿದ್ರೆ, TDR ಮಾಡಿದ್ರೆ ಇದು ಭಾರ ಅಲ್ವಾ ಸರ್ಕಾರದ ಮೇಲೆ? ಸಾರ್ವಜನಿಕ ಕೆಲಸಕ್ಕೆ ಮಾಡಿರ್ತಕ್ಕಂಥದ್ದು. ನಾವು ಅದಕ್ಕೆ ಒಂದು ವೇಳೆ ನಾವೇನು ಇನ್ನೂ ಒಂದು ಏನು ಹೇಳಿದ್ದೀವಿ ಏನಂತಂದರೆ, ಇದರಲ್ಲಿ ಆರ್ಡಿನೆನ್ಸ್ನಲ್ಲಿ ಏನು ಹೇಳಿದ್ದೀವಿ ಅಂತಂದರೆ, ಒಂದು ವೇಳೆ ನಿಮಗೆ TDR ನಾವು ಕೊಡೋಕ್ಕಾಗೋದಿಲ್ಲ, ಗೌರ್ಮೆಂಟ್ ಕೊಡೋಕ್ಕಾಗಲ್ಲ, ನಾವು ಅಬಾಂಡನ್ ಮಾಡಿಬಿಡ್ತೀವಿ ಪ್ರಾಜೆಕ್ಟ್ನೇ ಅತ್ತಾಗಿ. ಬೇಡಿಕೆ ಬೇಡ ನಮಗೆ ಪ್ರಾಜೆಕ್ಟ್. ಈಗ ನೀವು ಅವ್ರಿಗೆ ಕೊಟ್ಬಿಟ್ಟು, ಈಗ ಟೈಟ್ಲ್ ಇಶ್ಯೂ ಇತ್ಯರ್ಥ ಆಗಿಲ್ಲ.
ನಾವು ಅದನ್ನು ಮಾಡೋದನ್ನು ಬಿಡೋದನ್ನು, ಅವ್ರ ಜಾಗ ತಗೊಳ್ಳೋದನ್ನು ಬಿಡೋದನ್ನು ಸರ್ಕಾರ ಸಂಪೂರ್ಣ ಎಂಪವರ್ ಮಾಡ್ತದೆ.
ಸರ್, ಆಲ್ಟರ್ನೇಟಿವ್ ಏನಾದ್ರು ಇದೆಯಾ sir? Sir, tunnel road alternative ಆಗಿ ಏನಾದ್ರು ಪ್ಲಾನ್ ಮಾಡಿದ್ದೀರಾ ಅಂತ?
alternative ಏನ್ ಪ್ಲಾನು
ವೈಡನಿಂಗ್ ಬೇಡ ಅಂತ ಪ್ರಾಜೆಕ್ಟ್ ಕೈ ಬಿಟ್ಟ ಮೇಲೆ ಆಲ್ಟರ್ನೇಟಿವ್ ಆಗಿ ಟನಲ್ ರೋಡ್ ಆ
ಟನಲ್ ಮಾಡ್ತೀರಾ, ಫ್ಲೈಓವರ್ ಮಾಡ್ತೀರಾ, ಆಲ್ಟರ್ನೇಟ್?
ನೋಡೋಣ.
ಥರದ್ದು
ಈಗ ಸಿ ಮೇನ್ ಮ್ಯಾಟರ್ ಇತ್ಯರ್ಥ ಆಗಿಲ್ವಲ್ಲ, ಮೇನ್ ಮ್ಯಾಟರ್ ಇತ್ಯರ್ಥ ಆಗಿದೆಯಾ? ನಮಗೆ ಹೈಕೋರ್ಟ್ನಲ್ಲಿ ನಮ್ಮ ಪರ ಆಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಅವರು. ಸುಪ್ರೀಂ ಕೋರ್ಟ್ನಲ್ಲಿ status quo be maintained ಅಂತ ಹೇಳಿದ್ದಾರೆ. That means to say title issue is not been decided by the Supreme Court. So ಅದರಿಂದ ನೋಡಿ, ಯಾರ ವಿರುದ್ಧನೂ ದ್ವೇಷ ಇಲ್ಲ. ಸಿ ಮುಂದಿನ ದಿನಗಳಲ್ಲಿ ನಮ್ಮ ಅಭಿವೃದ್ಧಿಗೆ ತೊಂದರೆ ಆಗಬಾರ್ದು, ರಾಜ್ಯದ ಅಭಿವೃದ್ಧಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ಮಾಡಿದೀವೋ ಹೊರತು ಬೇರೆ ಏನಲ್ಲ. ಇದು 96ನಲ್ಲಿ ಅಕ್ವೈರ್ ಆಗಿರೋದು, 96ನಲ್ಲಿ. ಅದಾದಮೇಲೆ ಚಾಲೆಂಜ್ ಮಾಡಿದ್ರು ಹೈಕೋರ್ಟ್ನಲ್ಲಿ ನಮ್ಮ ಪರ ಆಗಿದೆ. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರ ಮೇಲೂ ದ್ವೇಷ ಇಲ್ಲ.
ಕಂಟೆಂಪ್ಟ್ ಪಿಟಿಷನ್ ಸ್ಟ್ಯಾಂಡ್ ಅಲ್ಲ ಸರ್.